ತುಂಬಿದ ಕೊಡ ತುಳುಕುವುದಿಲ್ಲ ಎಂಬ ಗಾದೆ ಮತ್ತೊಂದಿದೆ. ಅದಕ್ಕೆ ಹೊಂದಿಕೆಯಾಗುವಂತೆ ಇರುವವರು ನೀರ್ನಳ್ಳಿಯ ಶ್ರೀ ಸೀತಾರಾಮ ಹೆಗಡೆಯವರು. ಕೃಷಿಯಲ್ಲಿ ಅಪಾರ ಸಾಧನೆ ಮಾಡಿರುವ ಇವರನ್ನು ಆ ವಿಷಯದಲ್ಲಿ ದೊಡ್ಡ ಜ್ಞಾನವಂತರೆಂದರೆ ತಪ್ಪಾಗಲಾರದು. ಏಕೆಂದರೆ ಸದಾ ಪ್ರಯತ್ನಶೀಲರಾಗಿರುವ ಇವರು ಬಹಳ ಹಿಂದೆಯೇ ಹಳೆಯ ಪದ್ಧತಿಗಳೊಂದಿಗೆ ಹೊಸದನ್ನು ಅಳವಡಿಸಿಕೊಂಡು ಯಶಸ್ಸನ್ನು ಕಂಡವರು. ಮುಖ್ಯವಾಗಿ ಅಡಿಕೆ ಬೇಸಾಯ ಕ್ರಮದಲ್ಲಿ ಉಪಬೆಳೆಗಳ ಕುರಿತು ನಿಖರವಾಗಿ ಮಾತಾಡಬಲ್ಲವರು. ಕಂಡ ಸೋಲು ಗೆಲುವುಗಳ ಬಗ್ಗೆಯೂ ಹೇಳಿಕೊಳ್ಳಬಲ್ಲವರು. ಎಲೆ ಚುಕ್ಕಿ ರೋಗವೆಂಬ ಗದ್ದಲದ ನಡುವೆಯೂ ಅಡಿಕೆ ಉಳಿಯುತ್ತದೆಂಬ ನಿಲುವು ಹೊಂದಿರುವವರು.
ಓದು ನಾನು PUCವರೆಗೆ ಓದಿದೆ. ಮುಂದೆ ನಮ್ಮ ತಂದೆಯವರದ್ದು ಆವಾಗ ರೈಸ್ ಮಿಲ್ಲು ಮತ್ತು ಕಿರಾಣಿ ವ್ಯಾಪಾರ, ಕೃಷಿ ಇತ್ತು. ಕೃಷಿ ನೋಡ್ಕೊಳ್ಳಿಕ್ಕೆ ತೊಂದರೆ ಆಗ್ತಾಯಿತ್ತು ಇಲ್ಲಿ. ನಾನು ಆವಾಗ ಮುಂದೆ ಓದಲಿಕ್ಕೆ ನನಗೇನೋ ಇಂಟ್ರೆಸ್ಟ್ ಬರಲಿಲ್ಲ, ಕೃಷಿಗೆ ಬಂದೆ. ಕೃಷಿಗೆ ಬಂದ ಮೇಲೆ ಇದಷ್ಟು ನಮ್ಮದೊಂದು 18 ಎಕರೆ ಅಡಿಕೆ ತೋಟ, ಒಂದು 5 ಎಕರೆ ತೆಂಗು ಇದೆ. ಇದಕ್ಕೆಲ್ಲ ಮಾರ್ಗದರ್ಶನ ತಂದೆಯವರು. ನಾವು ಅವರು ಹೇಳಿದ್ದನ್ನು ಮಾಡ್ಕೊಂಡು ಬಂದ್ವಿ. ಅವರು ಒಳ್ಳೆಯ ಪದ್ಧತಿಯನ್ನು ನಮಗೆ ಹೇಳ್ಕೊಟ್ರು. ಮತ್ತು ಈಗ ಸುಧಾರಣೆ ಕಾಲದಲ್ಲಿ ನಾವು ಸುಧಾರಣೆ ಮಾಡ್ತಾ ಮತ್ತು ಕಾಫಿ ಮೆಣಸಿಗೆ ಹೆಚ್ಚಿಗೆ ಒತ್ತು ಕೊಟ್ವಿ.
ಅಡಿಕೆ ಕ್ವಿಂಟಾಲಿಗೆ 400 ರೂಪಾಯಿಗಳ ಧಾರಣೆ ಕಂಡು ಬೆಳೆದವರು ಇವರು. ಅಂದು ತೆಂಗಿಗೆ ಬೆಲೆ ಜಾಸ್ತಿ ಇದೆ ಎಂದು ತೆಂಗಿನ ತೋಟ ಮಾಡಿದಾಗ ತೆಂಗಿಗಿಂತ ಚಟದ ವಸ್ತು ಅಡಿಕೆಗೆ ಬೆಲೆ ಜಾಸ್ತಿ ಇರುತ್ತದೆ ಎಂದು ಹೇಳಿದ ತಂದೆ ಮಂಜುನಾಥ ಹೆಗಡೆಯವರ ಮಾತು ಇವತ್ತಿಗೂ ನೆನಪು ಮಾಡಿಕೊಳ್ಳುತ್ತಾರೆ.
ಕೃಷಿ ಬಂದಾಗ ಪರಿಸ್ಥಿತಿ ಆವಾಗ 400 ರೂಪಾಯಿ 450 ರೂಪಾಯಿ ಅಡಿಕೆ ಬೆಲೆ ಇತ್ತು. ಅದೇ ದರದಲ್ಲಿ ಲಾಭ ಆಗೋದಿಲ್ಲ ಅಡಿಕೆ ಬೆಳೆದರೆ, ಅಡಿಕೆ ಆಹಾರ ವಸ್ತು ಅಲ್ಲ ಅಂತ ಹೇಳಿ ನಾವೊಂದು ತೆಂಗಿನ ತೋಟ ಮಾಡಿದ್ವಿ. ನಮ್ಮ ತಂದೆಯವರು ಅವಾಗ ಹೇಳಿದರು, ಯಾವಾಗಲೂ ಅಡಿಕೆಗಿಂತನೂ ಚಟದ ವಸ್ತುವಿಗೆ ಬೆಲೆ ಹೆಚ್ಚಿರ್ತದೆ ಅಂತ, ತೆಂಗು ಬೇಡ ಅಡಿಕೆನೇ ಮಾಡುವಂತ. ಅದು ತೆಂಗು ಮಾಡಿದ್ವಿ. ಈಗ ನೋಡಿದರೆ ಅಡಿಕೆ ಬೆಲೆ ಸಾಮಾನ್ಯವಾಗಿ 35ರಿಂದ 40 ಸಾವಿರಕ್ಕೆ ಹೋಯಿತು. ತೆಂಗು ಈಗ ಇತ್ತಲಾಗ ಒಂದು 30 ರೂಪಾಯಿ ಬಂದಿದೆ, ಮೊದಲೆಲ್ಲ 15 ರೂಪಾಯಿ ಇತ್ತು ಕಾಯಿ. ಅಲ್ಲಿಗೆ ಇಲ್ಲಿಗೆ ಹೋಲಿಕೆ ಮಾಡಿದರೆ ಅಡಿಕೆ ತೋಟದಲ್ಲೇ ಲಾಭ ಹೆಚ್ಚಾಗ್ತದೆ. ಮತ್ತು ಇಲ್ಲಿ ಉಪಬೆಳೆಯಾಗಿ ಮೆಣಸು ಮತ್ತು ಕಾಫಿಯನ್ನು ಬೆಳಿಬೋದು ಚೆನ್ನಾಗಿ.
ಕೃಷಿಗೆ ಬಂದ ಸುರುವಿನಲ್ಲಿ ಇವರ ಅಡಿಕೆ ತೋಟದಲ್ಲಿ ಓಪನ್ ಬಸಿಗಾಲುವೆಗಳಿದ್ದವು. ಮುಂದೆ ತಂದೆಯವರ ಮಾರ್ಗದರ್ಶನದಂತೆ ಕಲ್ಲುಗಳಿಂದ ಒಳಚರಂಡಿ ವ್ಯವಸ್ಥೆ ಕಲ್ಪಿಸಿರುವುದನ್ನು ಸ್ಮರಿಸಿಕೊಳ್ಳುತ್ತಾರೆ.
ನಾವು ಬಂದಾಗ ಓಪನ್ ಕಾಲುವೆ ಇರ್ತಿತ್ತು, ತೆರೆದ ಕಾಲುವೆ. ಅದಕ್ಕೆ ನಮ್ಮ ತಂದೆಯವರು ಒಳಚರಂಡಿ ಅಂಡರ್ಗ್ರೌಂಡ್ ಡ್ರೈನೇಜನ್ನು ಕಲ್ಲಿನಿಂದ ಮಾಡುವಂಥ ಪದ್ಧತಿ ಮಾಡಿದ್ರು. ಅವಾಗ ಕಲ್ಲು ಸಿಗ್ತಿತ್ತು ಹೇರಳವಾಗಿ. ಅವಾಗಲೇ ನಮ್ಮ ತಂದೆಯವರು ಮಾಡಿಸಿದ್ರು ಅದನ್ನು ಮಾಡೋದು. ಆ ನಂತರ ನಾವು ಮೆಣಸು ಮತ್ತು ಅವಾಗ ಬಾಳೆ ಬೆಳೀತಿದ್ವಿ. ಮುಂದಿನ ದಿನದಲ್ಲಿ ಬಾಳೆ ಲಾಭದಾಯಕ ಅಲ್ಲ ಅಂತ ಕೋಕೋ ಬೆಳೆದ್ವಿ. ಕೋಕೋನೂ ರೋಗದಿಂದ ನಮಗೆ ಲಾಭ ಕೊಡಲಿಲ್ಲ. ಆ ನಂತರ ವಿಜ್ಞಾನಿಗಳಾದಂಥ ವೇಣುಗೋಪಾಲ್ ಇಲ್ಲೇ ಬರ್ತಾ ಇದ್ರು. ನಾವು ಮೊದಲಿಂದನೂ ಪಾರಂಪರಿಕವಾಗಿ ಮೆಣಸು ಬೆಳೀತಾ ಇದ್ವಿ. ಅವರು ಬಂದ ಮೇಲೆ ಒಂದು ಸಮಗ್ರವಾಗಿ ಅದನ್ನು ಉತ್ತಮ ರೀತಿಯಲ್ಲಿ ಬೆಳ್ಕೊಂಡು ಬರ್ತಾ ಇದ್ದೇವೆ. ಈಗ ನಾವೊಂದು 100 ಕ್ವಿಂಟಲ್ವರೆಗೂ ಮೆಣಸನ್ನು ಉತ್ಪಾದನೆ ಮಾಡ್ತಾ ಇದ್ದೇವೆ.
ಮೊದಲು 8 ಎಕರೆಯಷ್ಟೇ ಅಡಿಕೆ ತೋಟವಿತ್ತು. ಉಳಿದದ್ದೆಲ್ಲ ಭತ್ತದ ಗದ್ದೆಗಳಾಗಿದ್ದವು. ಅಡಿಕೆಗೆ 8-10 ಸಾವಿರ ರೇಟು ಬಂದಾಗ ಇವರ ಭತ್ತದ ಗದ್ದೆಗಳನ್ನೆಲ್ಲ ಅಡಿಕೆ ತೋಟಗಳನ್ನಾಗಿ ಮಾರ್ಪಡಿಸಲಾಯಿತು.
ಮೊದಲು ನಾವು ಬಂದಾಗ ಒಂದು 8 ಎಕರೆ ಅಡಿಕೆ ತೋಟ ಇತ್ತು ನಮ್ಮದು. ಬಾಕಿ ಭತ್ತದ ಗದ್ದೆ ಇತ್ತು. ಈಗ ನಾವು ನಿಂತ ಜಾಗನೂ ಭತ್ತದ ಗದ್ದೆ ಆಗಿತ್ತು. ತಂದೆಯವರು ಆಲೋಚನೆ ಮಾಡಿ ಕಡೆಗೆ ಅಡಿಕೆಗೆ ಒಂದು ದರ ಬಂತು. ಒಂದು ಆ ಕಾಲದಲ್ಲಿ 8,000 ರಿಂದ 10,000 ರೂಪಾಯಿ ಆಗಿತ್ತು. 10,000 ರೂಪಾಯಿ ಆದಾಗ ಇದು ಅಡಿಕೆನೇ ಲಾಭ ಆಗ್ತದೆ ಅಂತ ಎಲ್ಲ ತೋಟಗಳನ್ನು ಅವಾಗ JCB ಬುಲ್ಡೋಜರ್ಗಳಿದ್ದು ಅದರಲ್ಲಿ ಸ್ವಲ್ಪ ಲೆವೆಲ್ ಮಾಡಿ ಧರೆಯನ್ನು ಕಟ್ ಮಾಡಿ ಅಡಿಕೆ ತೋಟಕ್ಕೆ ಕನ್ವರ್ಟ್ ಮಾಡಿದ್ರು.
ಯಾಲಕ್ಕಿ, ಕೋಕೋ, ಕಾಳುಮೆಣಸುಗಳ ಕಾಲಘಟ್ಟದಿಂದ ಈಗ ಕಾಳುಮೆಣಸಿನೊಂದಿಗೆ ಕಾಫಿ ಬಂದಿರುವುದನ್ನು ಮತ್ತು ಅದರಿಂದ ಬರುತ್ತಿರುವ ಹಣದ ಮಾಹಿತಿಯನ್ನು ಕೇಳಿದಾಗ ಉಳಿದ ರೈತರಿಗೂ ಕಾಫಿ ಬೆಳೆಯುವ ಸ್ಫೂರ್ತಿ ಉಂಟಾಗಬಹುದು. ಏನೇನು ಬೆಳೆಗಳನ್ನ ನೀವು ಇಲ್ಲಿ ಅಳವಡಿಸಿಕೊಂಡ್ರಿ ಸರ್?
ಯಾಲಕ್ಕಿನೂ ಇತ್ತು, ಯಾಲಕ್ಕಿನೂ ಚೆನ್ನಾಗಿ ಬೆಳೀತಿದ್ವಿ. ಯಾಲಕ್ಕಿ ಒಂದು ಕೊಕ್ಕೆಕೊಂದು ರೋಗ ಬಂದು ನಮಗೆ ಅದು ಮುಂದೆ ನಿರ್ವಹಣೆ ಮಾಡಲಿಕ್ಕೆ ಆಗಲಿಲ್ಲ. ಆ ನಂತರದಲ್ಲಿ ನಾವು ಕೋಕೋಕ್ಕೆ ಮತ್ತು ಮೆಣಸಿಗೆ ಒತ್ತು ಕೊಟ್ವಿ. ಮೆಣಸಿಗೆ ಒತ್ತು ಕೊಟ್ಟರೆ ಅದು ಮೆಣಸು ನಮ್ಮ ತಪ್ಪಿನಿಂದ ಅದು ಬಳ್ಳಿ ತಯಾರಾಗ್ತಾ ಇದ್ದಿಲ್ಲ. ಮುಂದಿನ ದಿನಗಳಲ್ಲಿ ಅವರು ವೇಣುಗೋಪಾಲರು ಬಂದವರು ಈಗ ಒಂದು 10 ವರ್ಷದಿಂದ ನಮಗೆ ಸಹಾಯ ಮಾಡಿ ನಾವೊಂದು ಒಳ್ಳೆ ಮೆಣಸನ್ನು ಬೆಳೀತಾ ಇದ್ದೇವೆ ನಮ್ಗೆ ಅನಿಸ್ತಾ ಇದೆ. ಈ ಸುತ್ತಲೂ ತುಂಬ ಜನರಿಗೂ ಅವರು ಸಹಾಯ ಮಾಡಿದ್ದಾರೆ ಮೆಣಸನ್ನು ಬೆಳೀಲಿಕ್ಕೆ ವೇಣುಗೋಪಾಲ್.
ವೇಣುಗೋಪಾಲ್ ಅವರು.
ಆಮೇಲೆ ಒಂದು 6 ವರ್ಷದ ಹಿಂದೆ ನಾವು ಕಾಫಿಯನ್ನು ಇಲ್ಲಿ ಪ್ರಾರಂಭ ಮಾಡಿದ್ವಿ. ಚಂದ್ರಗಿರಿ ಅಂತ ಕಾಫಿಯಲ್ಲಿ 2 ಬೆಳೆ ಮುಖ್ಯವಾಗಿ, ರೊಬೆಸ್ಟಾ ಮತ್ತು ಅರೇಬಿಕಾ ಅಂತ ತಳಿ, 2 ತಳಿ ಮುಖ್ಯವಾದದ್ದು, ಅರೇಬಿಕಾ ಮತ್ತು ರೊಬೆಸ್ಟಾ ಅಂತ. ನಾವು ತೋಟದಲ್ಲಿ ಅರೇಬಿಕಾ ತಳಿಯನ್ನು ನಾಟಿ ಮಾಡಿದ್ವಿ. ಅರೇಬಿಕಾದಲ್ಲಿ ಚಂದ್ರಗಿರಿ ಹೇಳುವಂಥ ಜಾತಿಯನ್ನು ನಾಟಿ ಮಾಡಿದ್ವಿ. ಇನ್ನು ನಮ್ಮ ಬೆಟ್ಟ ಇದೆ ಹಿಂದ್ಗಡೆ, ಮಾಲ್ಕಿ ಜಾಗ ಅದು, ಅದ್ರಲ್ಲಿ ಸ್ವಲ್ಪ ಮೆಣಸನ್ನು ಪ್ರಯತ್ನ ಮಾಡ್ತಾ ಇದ್ದೀವಿ. ಅಲ್ಲಿ ಕಾಫಿಯ ಮೆಣಸಿನ ಸಂಗಡ ರೊಬೆಸ್ಟಾ ಕಾಫಿಯನ್ನು ಹಾಕಿದ್ವಿ. ಇದು 3ನೇ ವರ್ಷಕ್ಕೆ ಫಸಲು ನೀಡಲಿಕ್ಕೆ ನಮಗೆ ಪ್ರಾರಂಭ ಮಾಡ್ತು ಕಾಫಿ. 3ನೇ ವರ್ಷದಲ್ಲಿ ನಾಟಿ ಮಾಡಿ 3ನೇ ವರ್ಷಕ್ಕೆ ಸಾಮಾನ್ಯವಾಗಿ ಒಂದು 10,000 ಗಿಡ ನಾವು ನಾಟಿ ಮಾಡಿದ್ವಿ. ಅದಕ್ಕೊಂದು 4ರಿಂದ 5 ಲಕ್ಷ ರೂಪಾಯಿ ನಮಗೆ ಪ್ರಥಮವಾಗಿ ಉತ್ಪನ್ನ ಬಂತು. ನಮಗದನ್ನು ನಿರ್ವಹಣೆ ಮಾಡುವಂಥ ಪದ್ಧತಿ ಚೆನ್ನಾಗಿ ಗೊತ್ತಿರಲಾಗಿತ್ತು. ಚಿಕ್ಕಮಗಳೂರಿನಿಂದ ಇಲ್ಲಿ ಕಾಫಿ ಬೆಳೆಗಾರರು ನೋಡ್ಲಿಕ್ಕೆ ಬರ್ತಿದ್ರು ಸುಮ್ಮನೆ ಈ ಕಡೆ ಬಂದಾಗ. ಅವ್ರ ಹತ್ರ ಎಲ್ಲ ತಿಳ್ಕೊಂಡು ಅದನ್ನು ನಿರ್ವಹಣೆ ಪದ್ಧತಿಯನ್ನು ಚೆನ್ನಾಗಿ ಮಾಡ್ಕೊಂಡ್ವಿ. ಕಳೆದ ವರ್ಷದಲ್ಲಿ ನಮಗೊಂದು 18 ಎಕರೆಯಿಂದ 15 ಲಕ್ಷ ರೂಪಾಯಿ ಅಡಿಕೆಯಲ್ಲಿ ಕಾಫಿಯ ಉತ್ಪನ್ನ ಬಂತು. ಆಮೇಲೆ ಈ ವರ್ಷ ಸಹ ನನ್ನ ನಿರೀಕ್ಷೆ ಒಂದು 30ರಿಂದ 35 ಲಕ್ಷಕ್ಕೆ ಹೋಗ್ಬೋದು ಅಂತ ಇದೆ. ಇನ್ನೂ ಕೊಯ್ಲು ಪೂರ್ತಿ ಆಗಲಿಲ್ಲ, ಕೊಯ್ಲು ಆದಮೇಲೆ ಅಷ್ಟನ್ನು ನಾನು ನಿರೀಕ್ಷೆ ಮಾಡಿದೆ. ಅಡಿಕೆ ತೋಟದಲ್ಲಿ ಕಾಫಿಯನ್ನು ಮಧ್ಯ ನಿರ್ವಹಣೆ ಮಾಡುವಂಥದ್ದು ಸಾಲುಗಳಲ್ಲಿ ನನ್ನ ತಿಳುವಳಿಕೆ ಪ್ರಕಾರ ಉತ್ತಮವಾದದ್ದು. ಅದು ಕಳೆಯನ್ನು ನಿರ್ವಹಣೆಯನ್ನು ಮಾಡ್ತದೆ, ಕಳೆ ಬರಲಿಕ್ಕೆ ಕೊಡೋದಿಲ್ಲ. ಮತ್ತು ಅದು ಕಾಫಿ ಗಿಡದಂಥ ತೆರಕು ಎಲೆಗಳು ಬಿದ್ದು ಮಣ್ಣು ಫಲವತ್ತಾಗ್ತದೆ. ಹಾಗಾಗಿ ಅದನ್ನು ಎಲ್ಲ ರೈತರು ಬೆಳಿಬೋದು ಅಂತ ನನ್ನ ಅನಿಸಿಕೆ.
ಅಡಿಕೆ ತೋಟದಲ್ಲಿ ನೆತ್ಕಟ್ಟು ಅಂದರೆ ಮಣ್ಣು ಹುಯ್ಯುವುದು ಅನಿವಾರ್ಯವಲ್ಲ. ಬೇಕಾದರೆ 8-10 ವರ್ಷಗಳಿಗೊಮ್ಮೆ ಹಾಸು ಮಣ್ಣು ಮಾಡಿದರೆ ಸಾಕೆಂಬುದು ಇವರ ಅನುಭವದ ಮಾತು.
ನಿತ್ತುಗಟ್ಟು ಅನಿವಾರ್ಯ ಅಲ್ಲ. ಮಣ್ಣನ್ನು ಹಿಂಗೆ ಭರಣವನ್ನು ಸಮ ಇಟ್ಟುಕೊಂಡು ನಾವು ಬೇಕಾದಲ್ಲಿ ಒಂದು 5ರಿಂದ 10 ವರ್ಷಕ್ಕೆ ಒಮ್ಮೆ ಹಾಸು ಮಣ್ಣನ್ನು ಕೊಟ್ಟು ಮೇಲೆ ಹೊಸ ಮಣ್ಣು ಹಾಕಿ ಒಮ್ಮೆ ಮಾಡ್ಕೊಳ್ಬೋದು. ಅಂದರೆ ಎಲ್ಲರೂ ಹೊಂಡ ಗೆಂಡ ತಗ್ಗು ಬಿದ್ದಿದ್ದಿದ್ರೆ ಅದನ್ನು ಲೆವೆಲ್ ಮಾಡಲಿಕ್ಕೆ ಹೋದರೆ ಮಾಡಿಕೊಂಡು ಆ ಪದ್ಧತಿ ಮಾಡ್ಕೊಳ್ಬೋದು. ಅದು ಅನುಕೂಲ ಆಗ್ತದೆ, ಕೆಲಸಕ್ಕೆ ಅನುಕೂಲ ಆಗ್ತದೆ.
ಈಗ ಅದರಿಂದ
ನಿತ್ತುಗಟ್ಟೆ ಅವಶ್ಯಕವಾಗಿ ಇರಬೇಕು ಅಂತ ಏನಿಲ್ಲ. ಈ ನಾವು ನಿತ್ತುಗಟ್ಟೆ ಇಲ್ಲದೆ 60ನೇ ಇಸ್ವಿಯಿಂದ ಈ ಸಾಧಾರಣ 40, 65, 55, 60 ವರ್ಷದಿಂದ ನಾವು ಬೆಳೆ ತೆಗಿತಾ ಇದ್ದೀವಿ, ಏನೂ ತೊಂದರೆ ಅನಿಸಿಲ್ಲ. ಎಕರೆಗೆ ಅಡಿಕೆಯನ್ನು ನಾವು 15ರಿಂದ 18 ಕ್ವಿಂಟಲ್ವರೆಗೂ ತೆಗಿತಾ ಇದ್ದೇವೆ.
ಕಾಳು ಮೆಣಸಿನ ಹಿತದೃಷ್ಟಿಯಿಂದ 1-1.5 ಇಂಚಿನಷ್ಟು ಮಣ್ಣು ಹಾಸಿದರೆ ಸಾಕು. ಕೊಟ್ಟಿಗೆ ಮತ್ತು ರಾಸಾಯನಿಕ ಎರಡೂ ಬಗೆಯ ಗೊಬ್ಬರಗಳನ್ನು ತಮ್ಮ ಬೆಳೆಗಳಿಗೆ ಇವರು ಕೊಡುತ್ತಾರೆ.
ಮಣ್ಣನ್ನು ಬುಡದಲ್ಲಿ ತುಂಬ ದಪ್ಪಗೆ ಹಾಕಿದರೆ ಪೆಟ್ಟಾಗ್ತದೆ. ತೆಳುವಾಗಿ 1 ಇಂಚು 1.5 ಇಂಚು ದಪ್ಪದಲ್ಲಿ ಹಾಕ್ಕೊಂಡು ಹೋದರೆ ಏನೂ ತೊಂದರೆ ಇಲ್ಲ. ಸಾಧಾರಣ ಫೆಬ್ರವರಿ ತಿಂಗಳಲ್ಲಿ ಒಮ್ಮೆ ದಡ್ಡಿ ಗೊಬ್ಬರ ಕೊಡ್ತೇವೆ. ದಡ್ಡಿ ಗೊಬ್ಬರವನ್ನು ಮರಕ್ಕೆ ಒಂದು 15-16 kg ಅಂತೆ ಬುಡದ ಹತ್ರ ಹಾಕ್ಕೊಂಡು ಭರಣದಲ್ಲೇ ಹರಡ್ತೇವೆ ಅದನ್ನು. ಆಮೇಲೆ ರಾಸಾಯನಿಕ ಗೊಬ್ಬರವನ್ನು ನಾವು ಶಿಫಾರಸು ಮಾಡಿದ ಏನಿದೆಯೋ ಅದನ್ನು ಜೂನ್ದಲ್ಲಿ ಒಂದು ಸಲ, ಆಮೇಲೆ ಸೆಪ್ಟೆಂಬರ್ದಲ್ಲಿ ಒಂದು ಸಲ, 2 ಸಲ ಕೊಡ್ತೇವೆ. ಸುಣ್ಣವನ್ನು ಒಂದು 4ರಿಂದ 5 ಕ್ವಿಂಟಲ್ ವರ್ಷ ಮೇ ತಿಂಗಳಲ್ಲಿ ಸುಣ್ಣವನ್ನು ನಿರ್ವಹಣೆ ಮಾಡಿ ಕೊಡ್ತೇವೆ.
ಈಗ ನೀವು ಇದಕ್ಕೆ ಏನು ಕಾಳುಮೆಣಸಿಗೆ ಅಡಿಕೆಗೆಲ್ಲ ಸೇರಿ
ಸೇರಿ ಹೊಟ್ಟೆ ಕೊಡ್ತೇವೆ. ಒಂದು ಅಡಿಕೆಗೆ ಕಾಳು ಮೆಣಸು ಇದ್ದಿದ್ದಕ್ಕೆ ಒಂದ್ಸಲ ಕಾಳು ಮೆಣಸಿನಕ್ಕೆ ಅಂತ, ಒಂದ್ಸಲ ಅಡಿಕೆಗೆ ಅಂತ ಎರಡಕ್ಕೂ ಕೊಡ್ತೇವೆ. ಅದು ತಗೊಳ್ತದೆ 2 ಸಲ.
ಈಗ ನೀವು ಸ್ಪ್ರೇ ಏನೇನು ಮಾಡ್ತೀರಿ ಸರ್?
ಸ್ಪ್ರೇ 2 ಸಲ ಬೋರ್ಡೋ ಸ್ಪ್ರೇ ಮಾಡ್ತೇವೆ ಅಡಿಕೆಗೆ. ಕಾಳು ಮೆಣಸಿಗೂ 2 ಸಲ ಬೋರ್ಡೋ ಸ್ಪ್ರೇ ಮಾಡ್ತೇವೆ. ಇನ್ನು ಕೆಲವು ಪೋಷಕಾಂಶದ ಗೊಬ್ಬರವನ್ನು ಕಾಳು ಮೆಣಸಿಗೆ ಶಿಫಾರಸು ಮಾಡಿರ್ತಾರೆ. ಅದನ್ನು ಕಾಳು ಮೆಣಸಿಗೆ 3 ಸಲ 3ರಿಂದ 4 ಸ್ಪ್ರೇ ಕೊಡ್ತೇವೆ. ಶಿಫಾರಸು ಮಾಡಿದ್ವಿ VM ಹೆಗಡೆಯವರು ಅಥವಾ ವೇಣುಗೋಪಾಲರು ಹೇಳಿರ್ತಾರೆ. ಆ ಪದ್ಧತಿ ಪ್ರಕಾರ ನಾವು ಅದನ್ನು ಮಾಡ್ತೇವೆ. ಕಾಫಿಗೂ 3 ಸಲ ಶಿಫಾರಸು ಮಾಡಿದ ರಾಸಾಯನಿಕ ಗೊಬ್ಬರವನ್ನು ಕೊಡ್ತೇವೆ. ಆಮೇಲೆ ಏನು ನಾವು ಈ ಸಗಣಿ ಗೊಬ್ಬರ ಹಾಕಿರ್ತೇವೆ ಅದನ್ನು ಅದು ತಗೊಳ್ತದೆ. ಮೆಣಸಿಗೆ ಏನು ಪೋಷಕಾಂಶವನ್ನು ನಾವು ಸ್ಪ್ರೇ ಮಾಡ್ತೇವೋ ಅದೇ ಟೈಮ್ನಲ್ಲಿ ಕಾಫಿಗೂ ಪೋಷಕಾಂಶ ಸ್ಪ್ರೇ ಮಾಡ್ಕೊಂಡು ಹೋಗ್ತಾ ಇದ್ದೇವೆ.
ಎಲೆ ಚುಕ್ಕಿ ರೋಗ ಅಲ್ಲಿ ಬಂತು ಇಲ್ಲಿ ಬಂತು ಬಂದೇ ಬಿಡ್ತು ಎಂಬ ಗದ್ದಲವಿದೆ. ಆದರೆ ಸೀತಾರಾಮ ಹೆಗಡೆಯವರ ಪ್ರಕಾರ ಸಗಣಿ ಮತ್ತು ಶಿಫಾರಸಿನಂತೆ ರಾಸಾಯನಿಕ ಗೊಬ್ಬರ ಕೊಟ್ಟು ನಿಗಾವಹಿಸಿದರೆ ಅದು ದಾಳಿ ಮಾಡಲು ಸಾಧ್ಯವಿಲ್ಲ.
ನನ್ನ ಅನಿಸಿಕೆ ಪ್ರಕಾರ ಸಮರ್ಪಕವಾಗಿ ಗೊಬ್ಬರ, ಸಗಣಿ ಗೊಬ್ಬರನೂ ಬೇಕು, ರಾಸಾಯನಿಕ ಗೊಬ್ಬರನೂ ಬೇಕು. ಬೋರ್ಡನ್ನು ನಾವು ಸ್ಪ್ರೇ ಮಾಡ್ತೇವೆ. ಅದನ್ನು ಮಾಡ್ಕೊಂಡು ಬಂದಲ್ಲಿ ನನಗೆ ನಮ್ಮ ತೋಟದಲ್ಲಿ ಇದ್ದಿದ್ದು ಅನಿಸೋದಿಲ್ಲ. VM matter ಕೇಳಿದಾಗ ಅದು ನಿರ್ವಹಣೆ ಸಮಾಗಿತ್ತಲ್ಲ, ಅದು ಬರುವುದಿಲ್ಲ ರೋಗ ಅಂತ ಹೇಳ್ತಾರೆ. ಹಾಗಾಗಿ ನನಗೂ ಧೈರ್ಯ ಇದೆ. ಅಡಿಕೆಗೆ ಪರ್ಯಾಯ ಅಡಿಕೆನೇ ನನ್ನ ಲೆಕ್ಕದಲ್ಲಿ, ಬೇರೆ ಯಾವುದೂ ಇಲ್ಲ.
ಅಡಿಕೆ ಒಳಗೆ ಉಪಬೆಳೆಯನ್ನು ಅಷ್ಟೇ ಉತ್ಪನ್ನ, ಅಡಿಕೆ ಕೊಡುವಷ್ಟೇ ಉತ್ಪನ್ನದ ಮೆಣಸು ಮತ್ತು ಕಾಫಿಯನ್ನು ಮಾಡ್ಬೋದು ಅಂತ ನಾನು ಹೇಳ್ತೇನೆ.
ಇವರು ಅಡಿಕೆಯೊಂದಿಗೆ ಕೆಲವು ಉಪಬೆಳೆಗಳನ್ನು ಬೆಳೆದು ಕೈ ಸುಟ್ಟುಕೊಂಡದ್ದು ಇದೆ. ಕಾಳುಮೆಣಸಿನಲ್ಲಿ ಪೆಟ್ಟು ತಿಂದದ್ದು ತಮ್ಮದೇ ಆದ ನಿರ್ವಹಣೆಯ ತಪ್ಪಿನಿಂದ ಎಂದು ಹೇಳಿಕೊಳ್ಳುತ್ತಾರೆ. ಆದರೆ ಕಾಫಿ ಲಾಭ ತರುವ ಬೆಳೆ, ಅದರ ಸಂಸ್ಕರಣೆಯನ್ನು ಸರಿಯಾಗಿ ಮಾಡಿ ಹೇಗೆ ಹೆಚ್ಚು ಲಾಭ ಗಳಿಸಬಹುದೆಂದು ತಿಳಿಸುತ್ತಾರೆ.
ತೊಂದರೆ ಅಂದರೆ ನಾವು ಮೆಣಸಿನ ಕೃಷಿಯಲ್ಲಿ, ಅಡಿಕೆಯ ಕೃಷಿಯಲ್ಲಿ ನಮಗೇನೂ ತೊಂದರೆ ಆಗಿಲ್ಲ. ನಮ್ಮ ತಂದೆಯವರು ಅಂತ ಹಿರಿಯರು ನಮೇನಿಲ್ಲ ಒಂದು ಪದ್ಧತಿಯಿಂದ ಹೇಳಿದ್ರು, ಅದನ್ನೇ ಮಾಡ್ಕೊಂಡು ಬಂದಿದ್ದಕ್ಕೆ ತೊಂದರೆ ಆಗಲಿಲ್ಲ, ಅದೇ ಪದ್ಧತಿನೇ ಇಟ್ಟಿದ್ದೇವೆ. ಮೆಣಸಿನ ಕೃಷಿಯಲ್ಲಿ ತೊಂದರೆ ಆಗಿತ್ತು, ಬಳ್ಳಿ ಸಾಯುವುದು, ಸೊರಗು ರೋಗ. ಅದಕ್ಕೆ ಸಾಧಾರಣ ಒಂದು 80ರಿಂದ 90ರಷ್ಟು ಈಗ ಪರಿಹಾರವನ್ನು ಕಂಡುಕೊಂಡಿದ್ದೇವೆ. ಕೆಲವು ಯಾಕಂದ್ರೆ ಕೃಷಿಯಲ್ಲಿ ಆ ರೋಗ ಅಥವಾ ಇದು ಬರುವುದು ನಮ್ಮ ನಿರ್ವಹಣೆಯಿಂದಲೇ ಒಂದನೇದು. ಎರಡನೇದು, ನಾವು ಅಗರ್ ಬೆಳೆದ್ವಿ, ಅದರಿಂದ ತೋಟದಲ್ಲಿ ಹಾಕ್ಕೊಂಡು ಅದರಿಂದ ದೊಡ್ಡ ಪೆಟ್ಟನ್ನು ಪಡ್ಕೊಂಡ್ವಿ. ಆಮೇಲೆ ವೆನಿಲಾ ಬೆಳೆದ್ವಿ, ವೆನಿಲಕ್ಕೂ ದರ ಇಲ್ಲದೆ ಹೋಯಿತು. ಈಗ ವೆನಿಲಾ ರೇಟ್ ಇದೆ, ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಕೋಕೋ ಬೆಳೆದ್ವಿ, ಕೋಕೋದಲ್ಲೂ ಅದಕ್ಕೆ ರೋಗ ಬಂತು, ಅದನ್ನು ನಿರ್ವಹಣೆ ಮಾಡ್ಲಿಕ್ಕೆ ಆಗಲಿಲ್ಲ. ಈಗ ದರ ಬಂದಿದೆ ಅಂದ್ರೆ ನಾವು ಬೆಳೀತಾ ಇದ್ದಾಗ ದರ ಇಲ್ಲಾಗಿತ್ತು, ಅದು ಲಾಭ ಆಗ್ತಿದ್ದ ಇಲ್ಲ. ಇನ್ನು ಈಗ ಕಾಫಿ ಒಂದು ಚೆನ್ನಾಗಿ ನನಗೆ ಅಡಿಕೆ ಒಳಗೆ ಉಪ ಬೆಳೆ ಕಾಫಿ ಚೆನ್ನಾಗಿ ಅನಿಸ್ತಾ ಇದೆ. ಮತ್ತು ಈ ಕಾಫಿಯ ಗುಣಮಟ್ಟ ನಮ್ಮಲ್ಲಿ ಚೆನ್ನಾಗಿದೆ. ನಾವು ಅದನ್ನು ಬಾಳೆಹೊನ್ನೂರಿನ ಸಂಶೋಧನಾ ಕೇಂದ್ರದಲ್ಲಿ ಪರೀಕ್ಷೆ ಮಾಡಿಸಿದ್ವಿ. ಏನು ಚಿಕ್ಕಮಗಳೂರು ಆ ಕಡೆ ಏನು ಕಾಫಿ ಬೆಳೆಯುವ ಇದರಲ್ಲಿ ಜಾಗದಲ್ಲಿ ಗುಣಮಟ್ಟ ಇದೆ, ಅದೇ ಗುಣಮಟ್ಟ ನಮ್ಮದು ಇದೆ. ಹಾಗಾಗಿ ಅದರಿಂದನೂ ನಾವು ಧೈರ್ಯವಾಗಿ ಬೆಳಿಬಹುದು.
ನೀವು ಕಾಫಿ ಅಡಿಕೆಯನ್ನೆಲ್ಲ ನೀವು ಅದನ್ನು ಸಂಸ್ಕರಣೆ ಮಾಡ್ತೀರಲ್ಲ, ಅದರ ಬಗ್ಗೆ ಒಂಚೂರು ಹೇಳಿ.
ಸಂಸ್ಕರಣೆ ಅಂದ್ರೆ ಅಡಿಕೆಯನ್ನು ನಾವು ಕೆಂಪು ಅಡಿಕೆ ಮಾಡೋದು ನಿಮಗೆ ತಿಳಿದಿದೆ, ಅದು ಗೋಟು ಅಡಿಕೆ ಸಾಮಾನ್ಯವಾಗಿ ಒಂದು ಜನವರಿ ಮೊದಲನೇ ವಾರದಲ್ಲಿ ಒಂದು 60-70ರಷ್ಟು ಗೋಟಾಗಿರ್ತದೆ, ಒಂದು 30ರಷ್ಟು ಕೆಂಪಿರ್ತದೆ.
ಹೌದು.
ಆ ಟೈಮ್ನಲ್ಲಿ ನಾವು ಕೊಯ್ಲು ಮಾಡಿ ಕೆಂಪು ಅಡಿಕೆ ಮತ್ತು ಚಾಲಿ ಮಾಡ್ತೇವೆ. ಮೆಣಸನ್ನು ನಾವು ಕೊಯ್ಲು ಮಾಡಿ ಹಣ್ಣನ್ನು ಬೋಳ್ಕಾಳಿಗೆ ಉಪಯೋಗ ಮಾಡ್ತೇವೆ. ಬಾಕಿ ಉಳಿದಿದ್ದನ್ನು ಅದರ ಸೋಲರೈಸೇಷನ್ ಮಾಡಿ ಕಪ್ಪು ಕಾಳಾಗಿ ಪರಿವರ್ತಿಸ್ತೇವೆ. ಇನ್ನು ಕಾಫಿಯಲ್ಲಿ ಕಾಫಿ ಕೊಯ್ಲು ಮಾಡಿ ಕಾಫಿಯನ್ನು ಈ ಪ್ರೊಸೆಸ್ ಮಾಡೋದ್ರಲ್ಲಿ ಎರಡು ಪದ್ಧತಿ ಇದೆ. ಬಿಸಿಲು ಹಾಗೆ ಒಣಗಿಸಿದರೆ 12 ದಿವಸಕ್ಕೆ ಅದು ಒಣಗ್ತದೆ, ಅದಕ್ಕೆ ಚೆರಿ ಹೇಳಿ ಹೇಳ್ತಾರೆ. ಅದನ್ನು ಕೊಯ್ದ ದಿನನೇ ಮಷಿನ್ನಲ್ಲಿ ಪಾರ್ಚ್ಮೆಂಟ್ ಮಾಡಿ ಬೇಳೆ ಆಗತ್ತೆ ಅದು. ಅದನ್ನು ಒಣಗಿಸಿದ್ರೆ 4ರಿಂದ 5 ದಿವಸಕ್ಕೆ ಅದು ತಯಾರಾಗ್ತದೆ. ಇದರಲ್ಲಿ ಲಾಭ ಅಂದರೆ ಒಣಸುವಂಥದ್ದು 4 ದಿವಸಕ್ಕೆ ಮುಗಿಯುತ್ತೆ. ಮತ್ತು ಬೆಲೆಯಲ್ಲಿ 1 ಕ್ವಿಂಟಲ್ ನೀವು ಹಣ್ಣನ್ನು ಕೊಯ್ದಾಗ ಚೆರಿ ಅನ್ನುವಂಥದ್ದು ಹಣ್ಣನ್ನು ಹಾಗೆ ಒಣಗಿಸಿದರೆ 35 kg ಸಿಗುತ್ತೆ. ಅದಕ್ಕೆ 25,000 ರೂಪಾಯಿ ಈಗ ಬೆಲೆ ಇದೆ. ಅದನ್ನೇ ನೀವು ಬೇಳೆ ಮಾಡಿದರೆ 20 kg ಬರುತ್ತೆ, 20 kg ಬರುತ್ತೆ ಒಂದು ಕ್ವಿಂಟಲ್ ಹಣ್ಣಿಗೆ. ಅದಕ್ಕೆ ಸಾಧಾರಣ 55,000 ರೂಪಾಯಿ ಬೆಲೆ ಇದೆ. ಈಗ ಸಂಸ್ಕರಣೆ ಮಾಡೋದು ಚಲೋ. ಅದು ಸಂಸ್ಕರಣಾ ಘಟಕ ಈ ಒಂದು 10-15 ಸಾವಿರ ಗಿಡ ಇದ್ದವರು ಒಬ್ರು ಹಾಕ್ಕೊಳ್ಬೋದು. ಈಗ ನಮ್ಮ ಸೋದರ ಮಾವಂದಿರು ಗಡಿ ಕೈಲಿ ಹಾಕಿದ್ದಾರೆ, ನಾವು ಅಲ್ಲೇ ಹೋಗಿ ಮಾಡಿಸ್ಕೊಂಡು ಬರ್ತಾ ಇದ್ದೀವಿ. ಪಶುಸಂಗೋಪನೆಯೂ ಇದೆ. ಪಶುಸಂಗೋಪನೆ ದೊಡ್ಡ ಲಾಭ ಅನ್ಸೋದಿಲ್ಲ ಉತ್ತಮವಾಗಿ ಮಾಡಿಕೊಂಡ್ರೆ. ಆದರೆ ಈಗ ಏನ ದಡ್ಡಿ ಗೊಬ್ಬರ ನಾವು ತಯಾರು ಮಾಡ್ತೇವೆ, ಅದರಲ್ಲಿ ನಾವು ಸಗಣಿ ಉಪಯೋಗಿಸ್ತಾ ಇವೆಲ್ಲ, ಅದು ಉತ್ತಮ ಲಾಭ ಇದೆ ಇಲ್ಲಿ ನಮ್ಮ ಬೆಳೆಯ ಉತ್ಪನ್ನದಲ್ಲಿ. ಅಲ್ಲಿ ಏನೋ ಸ್ವಲ್ಪ ನಷ್ಟ ಬಂದರೂ ಅದನ್ನು ಇಲ್ಲೇ ಬೆಳೆ ನಮಗೆ ತಗೊಂಡ್ಕೊಂಡು ಹೋಗ್ತದೆ, ಲಾಭದಲ್ಲಿ ತಗೊಂಡ್ಕೊಂಡು ಹೋಗ್ತದೆ. ಮಷಿನ್ ಇದೆ, ಸಗಣಿಯನ್ನು ಗ್ಯಾಸ್ ಪ್ಲಾಂಟಿಗೆ ಅಲ್ಲೇ ತಂದಾಕ್ತಾರೆ. ಅದಕ್ಕೆ ಗಾಡಿ ವ್ಯವಸ್ಥೆ ಇದೆ, ತೊಳಿಲಿಕ್ಕೆ ಪ್ರೆಷರ್ ಪಂಪ್ಗಳಿದ್ದಾವೆ, ಎಲ್ಲ ಆಧುನಿಕ ವ್ಯವಸ್ಥೆ ಲೆಕ್ಕದಲ್ಲೇ ಇದೆ. ಹಾಗಾಗಿ ಅದನ್ನು ನಿರ್ವಹಣೆ ಮಾಡ್ಲಿಕ್ಕೆ ತೊಂದರೆ ಆಗುದಿಲ್ಲ. ನಮ್ಮ ಹೆಂಡತಿ ಕೊಟ್ಟಿಗೆ ಮತ್ತು ಕೃಷಿಯನ್ನು ನೋಡ್ಕೊಳ್ತಾರೆ, ಕೊಟ್ಟಿಗೆಯನ್ನು ಮುಖ್ಯವಾಗಿ ನೋಡ್ಕೊಳ್ತಾರೆ. ಸಂಸ್ಕರಣೆಯಲ್ಲಿ ನಮ್ಮ ಮಗಳಿಗೆ ಬಂದಿದ್ದಾಳೆ, ಅವಳು ಸಂಸ್ಕರಣೆ ಎಲ್ಲ ವಿಭಾಗವನ್ನು ಕಾಫಿ, ಮೆಣಸು, ಅಡಿಕೆದೆಲ್ಲ ಅವ್ರು ನೋಡ್ಕೊಳ್ತಾರೆ.
ಅವರೆಲ್ಲ ಚೆನ್ನಾಗಿ ಓದಿದ್ದಾರೆ ಮಕ್ಕಳೆಲ್ಲ.
ಚೆನ್ನಾಗಿ ಓದಿದ್ದಾರೆ. ಮಾಸ್ಟರ್ ಇನ್ ಬಿಸ್ನೆಸ್ ಲಾ ಆದವಳು ನನ್ನ ಸ್ವಂತ ಕೃಷಿ ಬಂದಿದ್ದಾಳೆ. ನಮ್ಮ ತಂದೆಯವರು ಸ್ಥಾಪನೆ ಮಾಡಿದಂಥ ಸ್ಕೂಲ್ ಇತ್ತು, ಹೈಸ್ಕೂಲು. ಅದು ಸ್ವಲ್ಪ ನಡೆಯೋದು ಒಂದು ಮಕ್ಕಳ ಸಂಖ್ಯೆ ಕಡಿಮೆ ಆಗಿ ಬಂದಾಗಲಿಕ್ಕಾಗಿತ್ತು. ಆ ವೇಳೆಯಲ್ಲಿ ನಾವು ಶ್ರೀ ಸೊರನಹಳ್ಳಿ ಶ್ರೀಗಳಿಗೆ ಅದನ್ನು ವಹಿಸಿಕೊಟ್ವಿ. ಅದು ವಹಿಸಿದ ನಂತರ ಉತ್ತಮವಾಗಿ ಮತ್ತೆ ಪ್ರಾರಂಭವಾಯಿತು. ಈಗ ಅವರು ನನ್ನನ್ನು ಕಾರ್ಯಾಧ್ಯಕ್ಷನಾಗಿ ಮಾಡಿದ್ದಾರೆ. ಅದು ಅಲ್ಲದೆ ಮಠದ ಆಡಳಿತ ಮಂಡಳಿಯಲ್ಲೂ ನಾನಿದ್ದೇನೆ ಮತ್ತು ಕೃಷಿ ಕಮಿಟಿಯಲ್ಲೂ ಇದ್ದೇನೆ. ಮಠದಲ್ಲೂ ನಾವು ಒಂದು 80 ಗೋವುಗಳ ನಿರ್ವಹಣೆ ಮಾಡ್ತೇವೆ ಮತ್ತೊಂದು 18 ಎಕರೆ ಅಡಿಕೆ ತೋಟನೂ ಅಲ್ಲಿ ನಿರ್ವಹಣೆ ಚೆನ್ನಾಗಿ ಮಾಡ್ತಾ ಇದ್ದೇವೆ. ಈಗ ಹೊಸದಾಗಿ ಒಂದು 6 ಎಕರೆ ಅಡಿಕೆ ತೋಟನೂ ಅಲ್ಲಿ ಹಾಕಿದ್ದೇವೆ. 4 ಎಕರೆ ಅಡಿಕೆ ತೋಟ ಹಾಕಿದ್ದೇವೆ. ಮತ್ತು ಈ ತೋಟದ ಎಲ್ಲ ಇದರಲ್ಲೂ ಮಠದ ತೋಟದಲ್ಲಿ ಕಾಫಿಯನ್ನು ಈಗ ನಾಟಿ ಮಾಡ್ತಾ ಇದ್ದೇವೆ. ಹೊಸ
ನೀವು ಈ ಕೃಷಿಯನ್ನ ಬೇರೆ ಬೇರೆ ಕಡೆ ಹೋಗಿ ನೋಡುವಂತ
ನೋಡ್ತೇವೆ ನಾವು, ಎಲ್ಲಿ ಮಾಡಿರ್ತೇವೆ ಅಲ್ಲಿ ಹೋಗಿ ನೋಡ್ತೇವೆ. ಹೊಸದಾಗಿ ಮಾಡಿದವರು ನಾವು ಅಲ್ಲಿ ನೋಡಿ ನಮಗೆ ಅದು ಯಾವುದು ಅಳವಡಿಸ್ಲಿಕ್ಕಿಲ್ಲ ಅನುಕೂಲ ಆಗುತ್ತೆ ಅಂತ ನಾವು ನೋಡ್ಕೊಂಡು ಬಂದು ಮಾಡ್ತೇವೆ.
ಸೀತಾರಾಮ ಹೆಗಡೆಯವರು ಕೃಷಿಯಲ್ಲಿ ನಿಜವಾದ ಸಾಧಕರು. ಇವರನ್ನು ಕೃಷಿ ಜ್ಞಾನದ ಕಣಜವೆಂದೂ ಕರೆಯಬಹುದು. ಇವರ ತೋಟ, ಮನೆ ಕೃಷಿ ಆಸಕ್ತರಿಗೆ ದೇವಸ್ಥಾನವಿದ್ದ ಹಾಗೆ. ಇಲ್ಲಿ ಪಶುಸಂಗೋಪನೆಯಿಂದ ಹಿಡಿದು ತೋಟದ ಬೆಳೆಗಳಾದ ಅಡಿಕೆ, ತೆಂಗು, ಕಾಫಿ, ಕಾಳುಮೆಣಸು ಬೆಳೆಗಳ ಸಮಗ್ರ ಚಿತ್ರಣವನ್ನು ಕಾಣಬಹುದು. ಇವರ ಮಡದಿಯವರು ದನಸಾಕಣೆಯೊಂದಿಗೆ ತೋಟದ ಎಲ್ಲ ಜವಾಬ್ದಾರಿಯನ್ನು ಇವರಂತೆಯೇ ನಿಭಾಯಿಸಬಲ್ಲರು. ಉತ್ತರ ಕನ್ನಡ ಜಿಲ್ಲೆ ಸಿರ್ಸಿಯಿಂದ 6 ಕಿಲೋಮೀಟರ್ ದೂರದಲ್ಲಿರುವ ನೀರ್ನಳ್ಳಿಯ ಇಲ್ಲಿಗೆ ಆಸಕ್ತ ಕೃಷಿಕರು ಒಮ್ಮೆಯಾದರೂ ಬರಲೇಬೇಕು. ಇಲ್ಲಿ ಬಂದು ನೋಡಿ ತಿಳಿಯಬಹುದಾದ ಅನೇಕ ಸಂಗತಿಗಳಿವೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಒತ್ತಿ, ಇಷ್ಟವಾದರೆ ಬೇರೆಯವರಿಗೂ ಹಂಚಿ ಪ್ರೋತ್ಸಾಹಿಸಿ.